ಶಿವಾಜಿ ಗಣೇಶನ್ ಅಂದರೆ ನನಗೆ ತುಂಬ ಭಾಳ ಇಷ್ಟ. ರಜನಿಕಾಂತ್ ಅವ್ರು ಹೆಂಗೆ ಅಂತ ಹೇಳಿದ್ರೆ, ಫಸ್ಟು ಟೆಕ್ನಿಷಿಯನ್ಸ್ನ ಭಾಳ ಪ್ರೀತಿ ಮಾಡ್ತಾರೆ. ಲೈಟ್ ಮೆನ್ನ ಕರೆದಿದ್ದಾರೆ, ಲೈಟ್ ಮೆನ್ಗೆ ಏನೋ ಕೊಟ್ಟವ್ರೆ, ಅವ್ರಿಗೆ ಹೇಳಿದ್ದಾರೆ ಯಾರಿಗೆ ಹೇಳ್ಬೇಡ ಅಂತೇಳಿ. ಕ್ರೈನ್ ಹುಡುಗರು ಕರೆದಿದ್ದಾರೆ, ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ, ಯಾರಿಗೂ ಹೇಳ್ಬೇಡ ಅಂತೇಳಿ. ಪ್ರೊಡಕ್ಷನ್ ಹುಡುಗರು ಕರೆದಿದ್ದಾರೆ, ಅವ್ರಿಗೆ ಹೇಳಿದ್ರೆ ಯಾರಿಗೂ ಹೇಳ್ಬೇಡ ಅಂತೇಳಿ. ಆ ಥರ ವ್ಯಕ್ತಿ ಅಂದರೆ ಅವರೊಬ್ರು. ಶಿವಾಜಿ ಗಣೇಶನ್. ಶಿವಾಜಿ ಗಣೇಶನ್ ಅಂದರೆ ನನಗೆ ತುಂಬ ಭಾಳ ಇಷ್ಟ. ಏನು ನೋಡಬೇಕಲ್ಲ ಜೀವನದಲ್ಲಿ ಅಂತ ಹೇಳ್ಬಿಟ್ಟು ಆಸೆ ಇತ್ತು. ಆಮೇಲೆ ರಾಜೀವ್ ಅಂತೇಳಿ ಒಬ್ಬ ಆರ್ಟಿಸ್ಟು, ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ, ಅಣ್ಣ ನಮಗೆ ಶಿವಾಜಿ ಗಣೇಶನ್ ಅವ್ರು ಗೊತ್ತಣ್ಣ ಅಂತ. ಏಯ್ ನನ್ನ ಕಂಡ್ರೆ ಪ್ರಾಣ ಕಣ ಅವ್ರಿಗೆ ಅಂದರು. ಅಣ್ಣ ಅವ್ರು ನೋಡಬೇಕಲ್ಲ ನಾನು ಅಂತ. ಬಾ ನೀನು ಯಾವತ್ತಾದ್ರು ಮದ್ರಾಸಿಗೆ ಬಂದರೆ ನನಗೆ ಫೋನ್ ಮಾಡು, ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಸೊ ಯಾವಾಗಲೂ ಒಂದು ಸಾರಿ ಮದ್ರಾಸಿಗೆ ಹೋದೆ. ಮದ್ರಾಸಿಗೆ ಹೋದರೆ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಅಣ್ಣ ಬಂದಿದ್ದೀನಿ, ಶಿವಾಜಿ ಗಣೇಶನ್ ಇದ್ದರೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಬರೋಣ ಅಂತ ಹೇಳಿದೆ. ಸರಿ ಆಯಿತು ಕೇಳ್ತೀನಿ ಅಂತ ಹೇಳಿ ಆಮೇಲೆ ಅವರೆಲ್ಲ ಮಾತಾಡಿ ಇದು ಮಾಡಿ ಟೈಮ್ ಫಿಕ್ಸ್ ಮಾಡಿದ್ರು. ಆ ಟೈಮಲ್ಲಿ ಮನೆಗೆ ಹೋದೆ, ಒಂದು ಗ್ಲಾಸ್ ನೀರು ಕೊಟ್ಟರು. ನೀರು ಕುಡ್ದೆ, ಅವ್ರು ಕೊಡಲಿಲ್ಲ, ಬೇರೆಯವರು. ಆಮೇಲೆ ಕಟ್ ಮಾಡಿದ್ರೆ ಅವರ ಮಗ ಪ್ರಭು ಬಂದರು. ಪ್ರಭು ರಾಜೀವ್ ಅವರಿಬ್ಬರು ಮಾತಾಡ್ತಾಯಿದ್ರು. ಅದಾದಮೇಲೆ ಮೇಲಿಂದ ಒಂದು ಮೆಟ್ಲು ಮೇಲಿಂದ ಒಂದು, ಅದು ಯಾವ ಥರ ಅಂದರೆ ಅರಮನೆಯಲ್ಲಿ ಈ ದಿವಾನ್ರುಗಳಿಗೆ ಆವಾಗಿನ ದೊಡ್ಡ ದೊಡ್ಡ ಇವರಿಗೆಲ್ಲ ಒಂದು ಮನೆ ಕೊಡೋರು. ಯಾವ ಥರ ಮನೆ ಅಂದರೆ ಒಂದು ಮಿನಿ ಪ್ಯಾಲೇಸ್ ಇದ್ದಂಗೆ ಆ ಥರ. ಇದು ಮಿನಿ ಪ್ಯಾಲೇಸ್ ಥರ ಮನೆ. ಮೇಲ್ಗಡೆ ನಿಂತ್ಕೊಂಡು ಅವ್ರ ವಾಯ್ಸಿಗೆ ಅವರು ಒಂದು ಕೂಗಿದ್ರು, ಪ್ರಭಾವ ಅಂತೇಳಿ. ನಾನು ಸುತ್ತಮುತ್ತ ನೋಡಿದೆ, ಮೇಲೆ ನೋಡಿದ್ರೆ ಒಳ್ಳೆ ದೇವ್ರ ನಿಂತಂಗೆ ನಿಂತಿದ್ರು. ನಾನು ನಮಸ್ಕಾರ ಸರ್, ನಾನು ರಾಜೀವ್ನ ಮಾತಾಡ್ಸಿದ್ರು. ಏನು ರಾಜೀವ್ ಅಂತ ಹೇಳ್ಬಿಟ್ಟು. ಆಮೇಲೆ ರಾಜೀವ್ ಹೇಳಿದ್ರು, ಈ ಥರ ಈ ಥರ ಕ್ಯಾಮ್ರಾಮ್ಯಾನ್ ಇವರು, ದೊಡ್ಡ ಕ್ಯಾಮ್ರಾಮ್ಯಾನ್ ಕರ್ನಾಟಕದಲ್ಲಿ, ನಿಮ್ಮನ್ನು ನೋಡಬೇಕು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ನಾ ಫೋಟೋ ಬೇಡಮ್ಮ ಅಂದರು. ನಾನು ಹೇಳಿದೆ, ಫೋಟೋ ಬೇಡ ಬೇಡ ಸರ್ ಅಂತ ಹೇಳಿದೆ. ಯಾಕೆ ಏನು ಅಂತ ಹೇಳಿದ್ರು. ನಿಮ್ಮ ಫೋಟೋ ನನ್ನ ಕಣ್ಣಲ್ಲಿದೆ ಸರ್, ಸರಿ ಹಿಡಿದ್ಬಿಟ್ಟಿದ್ದೀನಿ, ಬೇಡ ನಿಮ್ಮ ಫೋಟೋ ನಮಗೆ ಅಂತ ಹೇಳಿದೆ. ಅದೊಂದು ಖುಷಿ ಅವ್ರಿಗೆ ಯಾವ ಲೆವೆಲಿಗೆ ತೊಗೊಂಡೋಗಿತ್ತು ಅಂತ ಹೇಳಿದ್ರೆ, ಏನು ಎಂಥ ಮನುಷ್ಯ ಇರ್ಬೋದು ಇವನು ಅಂತ. ಆವಾಗ ನಾನು ಹೇಳಿದೆ, ನಾನು ಫೋಟೋಗ್ರಾಫರ್ ಅಣ್ಣ, ನಾನು ಯಾವಾಗಲೂ ಐ ಪೀಸಲ್ಲಿ ನೋಡ್ತೀನಿ, ನೋಡ್ಬಿಟ್ಟು ಅಂದ ಚಂದ ಎಲ್ಲ ಹೇಳ್ತಾ ಇರ್ತೀನಿ. ನನಗೆ ನಿಮ್ಮ ಅಂದ ಚಂದ ಇದೆಲ್ಲ ನನ್ನ ಕಣ್ಣಲ್ಲಿ ತುಂಬಿಟ್ಟಿದೆ, ಇನ್ನು ಫೋಟೋ ತಗೊಂಡ್ರೆ ಅದಕ್ಕೆ ಬೆಲೆ ಇರೋದಿಲ್ಲ ಅಂದ್ಬಿಟ್ಟು.
ಕಣ್ಣಲ್ಲಿರೋದು ಹಾಗೆ ಇರ್ಲಿ ಅಂತ.
ತುಂಬ ಗ್ರೇಟ್ ವ್ಯಕ್ತಿ ಕಣೆ ನೀನು, ದೊಡ್ಡ ಲೆವೆಲಿಗೆ ಹೋಗ್ತೀಯ ನೀನು ಅಂತ ಹೇಳ್ಬಿಟ್ಟು ನಿಮ್ಗೆ ಆಶೀರ್ವಾದ ಮಾಡಿ ಕಳಿಸಿದ್ರು ಅವ್ರದ್ದು. ರಾಜ್ಕುಮಾರ್ ಆದಮೇಲೆ ಅವರು.
ಆಮೇಲೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ ಜೊತೆ
ಅಲ್ಲ, ಇನ್ನೊಂದು ಹೇಳ್ಬಿಡ್ತೀನಿ
ಇದಕ್ಕೆ ಸಂಬಂಧ. ಓಕೆ.
ಆಮೇಲೆ ಇವರು ರಜನಿಕಾಂತ್ ಅವರು.
ರಜನಿಕಾಂತ್ ಅವ್ರು ಹೆಂಗೆ ಅಂತ ಹೇಳಿದ್ರೆ, ಫಸ್ಟು ಟೆಕ್ನಿಷಿಯನ್ಸ್ನ ಭಾಳ ಪ್ರೀತಿ ಮಾಡ್ತಾರೆ, ಭಾಳ ಪ್ರೀತಿ ಮಾಡೋದು ಟೆಕ್ನಿಷಿಯನ್ಸ್ನ. ಸರಿ, ಒಂದು ದಿವಸ ಶಾಂತಿ ಕ್ರಾಂತಿ ಶೂಟಿಂಗು ಬೆಳಗಿನ ಜಾವದವರೆಗೂ ಶೂಟಿಂಗ್ ಆಗ್ಬಿಟ್ಟಿದೆ ಶಾಂತಿ ಕ್ರಾಂತಿ.
ಹ್ಮ್ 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 ಹ್ಮ್.
ನಾವು ಅಲ್ಲಿಗೇನಲ್ಲ, ನಮ್ಮದು ಪಕ್ಕದಲ್ಲೇ ಇಂದ್ರಜಿತ್ತು ಶೂಟಿಂಗು.
ಓಕೆ. ಹಾ.
ರವಿ ಅವ್ರು ಏನು ಮಾಡಿದ್ದಾರೆ ಅಂದರೆ, ಬೆಳಗ್ಗೆ 6 ಗಂಟೆ ಪ್ಯಾಕಪ್ ಮಾಡಿ 7 ಗಂಟೆ ಕಾಸಿಟ್ಟು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟವ್ರೆ ಎಲ್ರಿಗೂ.
ಹ್ಮ್.
ಇವ್ರೇನು ಮಾಡಿದ್ರು, ರೂಮ್ಗೆ ಹೋಗ್ಬಿಟ್ಟು ಅಕಸ್ಮಾತ್ ಮಲಗ್ಬಿಟ್ರೆ ಟೈಮ್ ಆಗ್ಬಿಡುತ್ತೆ ಅಂತೇಳಿ ಮೇಕಪ್ ರೂಮಲ್ಲೇ ಸ್ನಾನ ಮಾಡ್ಬಿಟ್ಟು ಒಂದು ಗಿಡದ ಕೆಳಗಡೆ ಪಾರ್ಕ್ ಕಬ್ಬು ಏನು ನಮ್ಮ ಕಂಟ್ರಿ ಸ್ಟುಡಿಯೋ ಅಲ್ವಾ, ಪಾರ್ಕ್ ಕೆಳಗಡೆ ಬಂದು ಕೂತ್ಕೊಂಡು ಒಂದು ಜ್ಞಾನದ್ದು ಇದಾಕೊಂಡು ಕೇಳ್ಕೊಂಡು ಸುಮ್ಮನೆ ಹಿಂಗೆ ರಿಲ್ಯಾಕ್ಸಲ್ಲಿದ್ದರು.
ರಜನಿಕಾಂತ್ ಸರ್. ಹಾ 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 ಹಾ. ಹ್ಮ್ ಹ್ಮ್.
ಸರಿ, ನಾನು KV Raju ಹೊರಟ್ರೆ ರಜನಿಕಾಂತ್ ಅವ್ರು ಕೂತಿದ್ದಾರೆ. ನಾನು ಹೇಳಿದೆ, ಬಾಸ್ ರಜನಿಕಾಂತ್ ಥರ ಕಾಣೋದಿಲ್ವಾ ಅಂದೆ.
ಕಾಣ ಗೊತ್ತಿಲ್ಲ ಒಟ್ಟು.
ಏ ಕಾಣೋದಲ್ಲ ಕಣೋ ರಜನಿಕಾಂತ್ ಅವರು ಅಂದರು. ಸರಿ, ಏನು ಹಿಂಗೆ ಕೂತಾವಲ್ಲ ಅಂತ ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ರು. ಅಷ್ಟೊತ್ತಿಗೆ ಅಂಬರೀಷ್ ಅವ್ರು ಬಂದರು. ಅವರು ಯಾವಾಗಲೂ ಫುಡ್ ಗಿಡ್ಡೆಲ್ಲ ಜಾಸ್ತಿ ತರ್ತಿದ್ರು, ಖಾಲಿ ದೋಸೆ, ಕಾಲು ಸೂಪು, ಚಿಕನ್ ಅದು ಇದೆಲ್ಲ.
ಹಾ ಹಾ ಹಾ.
ಸರಿ ತಂದರು. ನಾನು ಹೇಳಿದೆ, ಅಣ್ಣ ನಿಮ್ಮ ಫ್ರೆಂಡ್ ಅಲ್ಲಿ ಕೂತಿದ್ದಾರೆ ಅಂತ ಹೇಳಿದೆ. ಯಾರು ಅಂತ ನೋಡಿ ಬನ್ನಿ ಅಂತ ಕರ್ಕೊಂಡೋಗಿ ತೋರಿಸ್ದೆ. ಹೋದರೆ ಏನೋ ಅವರಿಬ್ಬರು ಮಾತಾಡಿದ್ರು, ಬೈದರು, ಜಗಳ ಆಡಿದ್ರು, ಎಲ್ಲ ಆಯಿತು. ಕಟ್ ಅಂದಮೇಲೆ ರವಿ ಸಾರಿಗೆ ಫೋನ್ ಮಾಡಿದ್ರು.
ಹ್ಮ್
ರವಿ ನಾನು ಮಲಗ್ಬಿಟ್ಟಿದ್ದೀನಿ, ಮರ್ತಾಗ್ಬಿಟ್ಟಿದ್ದೀನಿ, ದಡ ದಡ ಅಂತ ಪಾಪ ಓಡಿ ಬಂದರು. ಆಮೇಲೆ ಇವ್ರಿಗೆ ಹೇಳಿದ್ರು, ಇವರು ಸಟ್ ನಮ್ಮ ಸೆಟ್ಟು ಒಳಗಡೆ ಬಂದರು, ಅಂದರೆ ಊಟ ಟಿಫನ್ ಮಾಡಬೇಕಲ್ಲ ಎಲ್ಲ. ಆವಾಗ ಹೇಳಿದ್ರು ಅವರು, ನೋಡೋ ನಾವು ಡೇಟ್ ಕೊಟ್ಬಿಟ್ಟಿದ್ದೀವಿ ಅವ್ರಿಗೆ, ಅವ್ರು ಯೂಸ್ ಮಾಡ್ಕೊಳ್ಳಿ ಮಾಡ್ಕೊಂಡೇ ಹೋಗಲಿ, ನಮ್ಮ ಟೈಮಿಂಗ್ ನಾವು ಇರಬೇಕು ಅಷ್ಟೇ, ವೇಸ್ಟ್ ಆಗಬಾರ್ದು, ಅದು ನಮ್ಮ ಇದು ಅಂತ.
ಹ್ಮ್ ಹ್ಮ್. ನಮ್ಮಿಂದ ಟೈಮ್ ವೇಸ್ಟ್ ಆಗ್ಬಾರ್ದು.
ಅದಾದಮೇಲೆ ನಾವು ಲಿಂಗ ಸಿನಿಮಾ ಶೂಟಿಂಗ್ ಮಾಡಿದ್ವಿ.
ಹಾ ಹಾ ಹಾ.
ನಾನು ಅದಕ್ಕೆ ಮತ್ತು ಪವರ್ ರವಿ ತೇಜನ್ ಪಿಕ್ಚರ್, ಇವೆರಡಕ್ಕೂ ಕೋ ಪ್ರೊಡ್ಯೂಸರ್ ಥರ ನಮ್ಮ ರಾಕ್ಲೈನ್ ಜೊತೆಯಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ ಹಾ. ಹ್ಮ್. ಗೊತ್ತಾಯ್ತು.
ಸರಿ, ಹಿಂಗೆ ಮಾತಾಡ್ತಾ ಮಾತಾಡ್ತಾ ಹುಡುಗರಿಗೆಲ್ಲ ದುಡ್ಡು ಕೊಟ್ಟರು ಯಾರು, ರಜನಿಕಾಂತ್ ಅವರು.
ಹ್ಮ್. ರಜನಿಕಾಂತ್ ಸರ್.
ಪ್ಯಾಕಪ್ ಆದಮೇಲೆ, ಅಂದರೆ ಶೆಡ್ಯೂಲ್ ಎಲ್ಲ ಆಗೋಯ್ತು, ಪಿಕ್ಚರ್ ಫಿನಿಶ್ ಆಗೋಯ್ತು.
ಹ್ಮ್
ಒಂದು ಲೈಟ್ ಮೆನ್ನ ಕರೆದಿದ್ದಾರೆ, ಲೈಟ್ ಮೆನ್ಗೆ ಏನೋ ಕೊಟ್ಟವ್ರೆ, ಅವ್ರಿಗೆ ಹೇಳಿದ್ದಾರೆ ಯಾರಿಗೆ ಹೇಳ್ಬೇಡ ಅಂತೇಳಿ.
ಹ್ಮ್
ಕ್ರೈನ್ ಹುಡುಗರು ಕರೆದಿದ್ದಾರೆ, ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ, ಯಾರಿಗೂ ಹೇಳ್ಬೇಡ ಅಂತೇಳಿ. ಪ್ರೊಡಕ್ಷನ್ ಹುಡುಗರು ಕರೆದಿದ್ದಾರೆ, ಅವ್ರಿಗೆ ಹೇಳಿದ್ರೆ ಯಾರಿಗೂ ಹೇಳ್ಬೇಡ ಅಂತೇಳಿ.
ಹ್ಮ್.
ಆ ಥರ ವ್ಯಕ್ತಿ ಅಂದರೆ ಅವರೊಬ್ಬರು
ಒಟ್ಟು ಕೊಟ್ಟಿರೋದು ಯಾರಿಗೂ ತೋರಿಸ್ಬಾರ್ದು.
ತೋರಿಸ್ಕೊಳ್ಳೋದಿಲ್ಲ, ಆ ಥರ ವ್ಯಕ್ತಿ ಅವರು.
ಹ್ಮ್.